Hi guys, welcome back to my YouTube channel GR Shalini vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಈ ವಿಡಿಯೋ ನಂಗೆ ತುಂಬಾ ಇಷ್ಟವಾಗಿದ್ದು ವ್ಲಾಗು ಇದು, because ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ ಆಷಾಢ ಮಾಸದಲ್ಲಿ. ನಮ್ಮನೆ ದೇವರು ಚಾಮುಂಡೇಶ್ವರಿ ಅಮ್ಮ. ಸೊ ತುಂಬಾ ಖುಷಿ ಆಯಿತು ಗೈಸ್, ತುಂಬ ಚೆನ್ನಾಗಿತ್ತು ಅಮ್ಮನ ದರ್ಶನ ಎಲ್ಲ. ಸೊ ಈ ವಿಡಿಯೋದಲ್ಲಿ ಅಮ್ಮನ ದರ್ಶನ ಮಾಡೋದಕ್ಕೆ ಎಷ್ಟು ಜನ ರಶ್ ಇದ್ರು ಅಂತ ಎಲ್ಲ ನಿಮಗೆ ವಿಡಿಯೋದಲ್ಲಿ ಫುಲ್ ಶೇರ್ ಮಾಡ್ತಾ ಹೋಗ್ತೀನಿ ಗೈಸ್. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು 3 ಗಂಟೆಗೆ ಎದ್ದೆ ಗೈಸ್, ಬೇಗ ಅಮ್ಮನ ಬೆಟ್ಟಕ್ಕೆ ಹೋಗಬೇಕು ಅಂತ. ಸೊ ಬೇಗನೆ 3 ಗಂಟೆಗೆ ಎದ್ಬಿಟ್ಟೆ ಗೈಸ್. ಇವತ್ತು ಬೇಗ ಎದ್ದು 3 ಗಂಟೆಗೆ, ಇವ್ರು 2:30ಗೆ ಎದ್ದಿದ್ರು, ನಾನು 3 ಗಂಟೆಗೆ ಎದ್ದೆ. ಸೊ ಫ್ರೆಶ್ ಆಗಿ ಸ್ನಾನ ಆಗಿ ಈಗ ಚಾಮುಂಡೇಶ್ವರಿ ಅಮ್ಮನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಟೈಮ್ ಇವಾಗ 4:45. ಟೈಮ್ ತೋರಿಸು, 4:45 ಗೈಸ್. ಅದು ನಾನು ಕಾಲು ಗಂಟೆ ಫಾಸ್ಟಾಗಿ ಇಟ್ಕೊಂಡಿದ್ದೀವಿ ನಮ್ಮ ಗಡಿಯಾರದಲ್ಲಿ.
ಇವಾಗ ಟೂ ವೀಲರಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಶುಕ್ರವಾರ ಹೋಗೋಣ ಅಂದರೆ ಆಗಲ್ಲ, ತುಂಬ ರಶ್ ಇರತ್ತೆ. ಹಾಗಾಗಿ ಸೋಮವಾರ ಹೊರಟಿದ್ದೀವಿ. ಬೇಗ ರಿಟರ್ನ್ ಆಗಬೇಕು, ಯಾಕಂದರೆ ಡ್ಯೂಟಿಗೆ ಲೇಟ್ ಆಗುತ್ತೆ. ನೋಡೋಣ ಅಲ್ಲಿ ಎಷ್ಟು ಲೇಟ್ ಆಗುತ್ತೆ, ಎಷ್ಟು ಬೇಗ ಬರ್ತೀವಿ, ಎಷ್ಟು ಲೇಟಾಗಿ ಬರ್ತೀವಿ ಅನ್ನೋದು ಗೊತ್ತಿಲ್ಲ. ಆದರೂ ಬೇಗ ಅಂತಲೇ ಹೊರಟಿದ್ದೀವಿ. ತುಂಬ ಕತ್ತಲೆ ಇದೆ. ಆ್ಯಕ್ಚುಲಿ ನಂಜನಗೂಡು ಟು ಮೈಸೂರು, ನಾವು ನಂಜನಗೂಡಿಂದ ಈಗ ಮೈಸೂರಿಗೆ ಟೂ ವೀಲರಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಗೈಸ್, ಹೋಗೋಣ ಅಮ್ಮನ ನೋಡೋಕ್ಕೆ.
ಗೈಸ್ ಕರೆಕ್ಟಾಗಿ 5:30 5:45 ರೀಚ್ ಆದ್ವಿ. ಅಮ್ಮಂದು ಬೆಟ್ಟಕ್ಕಿನ್ನ ಹೋಗಿಲ್ಲ, ಕೆಳಗಡೆ ಇದ್ದೀವಿ, ಮೇನ್ ಎಂಟ್ರೆನ್ಸ್ ಗೇಟಲ್ಲಿ ಇದ್ದೀವಿ. ಸೊ ಬರೋಕ್ಕೆ ಸ್ವಲ್ಪ ಪೆಟ್ರೋಲ್ ಬೇರೆ ಖಾಲಿ ಆಗ್ಬಿಟ್ಟಿತ್ತು ಗೈಸ್, ಅದಕ್ಕೆ ಸ್ವಲ್ಪ ರೀಚ್ ಆಗೋದು ಲೇಟ್ ಆಗಿಬಿಡ್ತು. ಫೈನಲ್ ಈಗ ಕೆಳಗಡೆ ಇದ್ದೀವಿ, ಬೆಟ್ಟದ ಕೆಳಗಡೆ. ಈಗ ಹೋಗಬೇಕು. ಸ್ವಲ್ಪ ಬೆಳಕು ಬಂದಿದೆ, ಮನೆಯಿಂದ ಬಿಡುವಾಗ ತುಂಬ ಕತ್ತಲೆ ಇತ್ತು. ಸೊ ಇವಾಗ ಬೆಟ್ಟ ಹತ್ತುತ್ತಾ ಇದ್ದೀವಿ ಗೈಸ್. ಅಮ್ಮನ ಬೆಟ್ಟ, ಅಮ್ಮನ ಎಂಟ್ರೆನ್ಸಲ್ಲೇ ಇದ್ದೀವಿ, ಮೇನ್ ಗೇಟಲ್ಲಿ. ಬೆಟ್ಟ ಹತ್ತಬೇಕು, ಟೂ ವೀಲರಲ್ಲಿ ಬಂದಿರೋದು. ಸೊ ಇವಾಗ ಬನ್ನಿ ಗೈಸ್, ಬೆಟ್ಟ ಹತ್ತೋಣ, ಅಮ್ಮನ ದರ್ಶನ ಮಾಡೋಣ.
ಕತ್ಲೆ ಇದೆ ಇನ್ನೂ, ಲೈಟಾಗಿ ಇನ್ನೂ ಕತ್ಲೆ ಇದೆ,
ಇನ್ನು ಸ್ವಲ್ಪ ಲೈಟಾಗಿ ಕತ್ಲೆ ಇದೆ, because ಈಗ 5:40.
ಓಕೆ ಗೈಸ್, ಬನ್ನಿ ನನ್ನ ಮುದ್ದು ಅಮ್ಮನ್ನ ನೋಡ್ಕೊಂಡು ಬರೋಣ.
ಬೆಟ್ಟ ಹತ್ತೋಣ ಬನ್ನಿ ಗೈಸ್.
ಓಕೆ
ಗೈಸ್, ಆಯ್ತು ಬಂದ್ವಿ. ಫುಲ್ ಸ್ನೋ, ಎಷ್ಟು ಸ್ನೋ ಅಂದರೆ ಬೆಟ್ಟದ ಪೂರ್ತಿ ಸ್ನೋ. ಪಾರ್ಕಿಂಗ್ ಏರಿಯಾದಲ್ಲಂತೂ ಗೊತ್ತೇ ಆಗ್ತಿಲ್ಲ. ಆಲ್ರೆಡಿ 6 o'clock ಆಗಿದೆ, ಬಟ್ ಫುಲ್ ಸ್ನೋ, ಏನೂ ಕಾಣಿಸ್ತಾ ಇಲ್ಲ ಆಗಿದ್ರು. ಬಟ್ ಇವಾಗ ರೀಚ್ ಆದ್ವಿ. ಈಗ ಅಮ್ಮನ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ ಗೈಸ್. ಬನ್ನಿ, ಫಸ್ಟು ಅಮ್ಮನ ದರ್ಶನ ಮಾಡ್ಕೊಳ್ಳೋಣ, ಇನ್ನು ಮಿಕ್ಕಿದ್ದೆಲ್ಲ ಆಮೇಲೆ. ಫಸ್ಟು ಅಮ್ಮ. ಆಷಾಢ ಮಾಸದಲ್ಲಿ ಅಮ್ಮನ ದರ್ಶನ ಮಾಡಿದ್ರೆ ತುಂಬ ವಿಶೇಷತೆ ಇದೆ ಗೈಸ್. ಅದಕ್ಕೋಸ್ಕರ ಆಷಾಢ ಶುಕ್ರವಾರ ಟೈಮಲ್ಲಿ ಬರೋದಕ್ಕಾಗಲ್ಲ, because ತುಂಬ ರಶ್ ಇರುತ್ತೆ. ಅದಕ್ಕೆ ನಾವು ಪ್ಲ್ಯಾನ್ ಮಾಡಿದ್ವಿ, ಇನ್ನೇನು ಕೊನೆ ಆಷಾಢ ಶುಕ್ರವಾರ ಬಂದ್ಬಿಡುತ್ತೆ ಅಂದ್ಬಿಟ್ಟು ಮಂಡೇ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೀವಿ. ಅದು ಆಷಾಢ ಶುಕ್ರವಾರ ದಿನಕ್ಕೆ ಮಾತ್ರ ನಮಗೆ ಬೆಟ್ಟಕ್ಕೆ ಅಲೋ ಇರೋಲ್ಲ ಪರ್ಸ್ನಲ್ ವೆಹಿಕಲ್ಸು. ಇನ್ನು ನಾರ್ಮಲ್ ಡೇಸ್ಗೆಲ್ಲ ಪರ್ಸ್ನಲ್ ವೆಹಿಕಲ್ ಅಲೋ ಇರುತ್ತೆ. ಅದಕ್ಕೆ ನಾವು ಬೆಟ್ಟ ಹತ್ಕೊಂಡು ನಾರ್ಮಲಿ ನಮ್ಮ ವೆಹಿಕಲಲ್ಲೇ ಬಂದ್ವಿ. ಸೊ ಒಂಥರ ಚೆನ್ನಾಗಿದೆ ಗೈಸ್, ಒಂಥರ ಫುಲ್ ಚಳಿ ಚಳಿ, ಬಟ್ ಅಮ್ಮನ ನೆನೆಸ್ಕೊಂಡ್ರೆ ಚಳಿ ಹೋಗ್ಬಿಡುತ್ತೆ. ಒಂಥರ ಖುಷಿ ಆಗ್ತಾಯಿದೆ. ತುಂಬ ದಿನ ಆಗಿತ್ತು ಬೆಟ್ಟಕ್ಕೆ ಬಂದು. ಗೈಸ್, 6:15 ಆಗಿದೆ, ಬಟ್ ಯಾವ ಶಾಪ್ಸು ಓಪನ್ ಆಗಿಲ್ಲ, ಪೂಜೆ ಸಾಮಾನಿಲ್ಲ. ಬರೀ ಆಷಾಢ ಶುಕ್ರವಾರ ದಿನ ಮಾತ್ರ ಓಪನ್ ಮಾಡ್ಕೊಂಡಿರ್ತಾರೆ ನೋಡಿ. ಇವಾಗ ಓಪನೇ ಆಗಿಲ್ಲ. ಜನಗಳೆಲ್ಲ ಹೆಂಗೆ ಸುಮ್ಮನೆ ಓಡಾಡ್ತಿಂದ ಈ ಕಡೆಗೆ, ಪಾಪ ಗೊತ್ತೇ ಆಗ್ತಿಲ್ಲ ಜನಗಳಿಗೆ ಕರೆಕ್ಟಾಗಿ ಇನ್ಸ್ಟ್ರಕ್ಷನ್ನು.
ಈಗ ಗೊತ್ತಾಯ್ತು, ಇದೆಲ್ಲ ಹೋಗ್ತಾ ಇದ್ದಾರೆ.
ಹೋಗ್ಬೋದಾ?
ಹೋಗ್ಬೋದು,
ಮತ್ತೆ ನಡೀರಿ ಮತ್ತೆ.
ಅಮ್ಮನ್ನ ನೀಟಾಗಿ ನೋಡ್ಬೋದು, ರಶ್ ಕಡಿಮೆ ಇದೆ.
ಗೈಸ್, ಸೀರಿಯಸ್ಲಿ ತುಂಬ ರಶ್ ಕಡಿಮೆ ಇದೆ. ಮಿನಿಮಮ್ ಅಮ್ಮನ ಆಶೀರ್ವಾದದಿಂದ ಒಂದು 5ರಿಂದ 10 ನಿಮಿಷದಲ್ಲೇ ನಮಗೆ ದರ್ಶನ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Because ತುಂಬಾ ಕಡಿಮೆ ಜನ ಇದ್ದಾರೆ. ಯಾಕೆಂದರೆ ಆಷಾಢ ಶುಕ್ರವಾರ ದಿನ ಜಾಸ್ತಿ ರಶ್ ಆಗಿಬಿಡ್ತಾರೆ. ಬಟ್ ಈ ಆಷಾಢ ಆಗಿದ್ದರು ಇವಾಗ ನಾವು ಸೋಮವಾರ ಬಂದಿರೋದ್ರಿಂದ ಸೊ ರಶ್ ಕಡಿಮೆ ಇದೆ ನೋಡಿ, ತುಂಬ ರಶ್ ಕಡಿಮೆ ಇದೆ ಗೈಸ್.
ಹಿಂಗೆ ಹೋಗ್ಬೇಕಾ?
ನಾವು ಆರಾಮಾಗಿ ಹೋಗ್ಬಿಡ್ಬೋದು. ಸೊ ಬನ್ನಿ, ಅಮ್ಮನ ದರ್ಶನ ಮಾಡೋಣ.
ಎಲ್ಲ ಹೋಗ್ತಾ ಇದಾರೆ ನಡಿ.
ಜನ ಕಡಿಮೆ ಇದ್ದಾರೆ, ಬನ್ನಿ ಗೈಸ್, ಬನ್ನಿ ಗೈಸ್, ದರ್ಶನ ಮಾಡೋಣ. ನಮ್ಮ ಪುಣ್ಯಕ್ಕೆ ಜನ ತುಂಬ ಕಡಿಮೆ ಇದ್ದಾರೆ ಗೈಸ್.
ನೋಡಿ ಗಾಯ್ಸ್, ರಶ್ ಇಲ್ಲ ರಶ್ ಇಲ್ಲ ಅನ್ಕೊಂಡು ಬಂದ್ವಿ.
ರಶ್ ಇಲ್ಲ ಅನ್ಕೊಂಡು.
ಇಲ್ಲಿ ನೋಡಿ, ನಮ್ಗಿನ್ನ ಮುಂಚೆನೆ ಮೋಸ್ಟ್ಲಿ ಒಂದು 3 o'clock ಬಂದು ಲೈನ್ ನಿಂತಿರ್ಬೋದು, ಅಷ್ಟೊಂದು ರಶ್ ಇಲ್ಲಿದೆ. ಬಟ್ ದೇವಸ್ಥಾನ ಇನ್ನೂ ಓಪನ್ ಆಗಿಲ್ಲ. ಓಪನ್ ಆದ ತಕ್ಷಣ ಜಸ್ಟ್ ಇಲ್ಲೇ ಅಷ್ಟು ಮುಂದೆ ಇದೆ, ಇನ್ನೂ ಓಪನ್ ಆಗಿಲ್ಲ.
ಓಪನ್ ಆಗಿಲ್ವಾ ಇನ್ನ? ಹೌದಾ?
ಎಲ್ಲ ಕುತ್ಕೊಂಡಿದ್ದಾರೆ ನೋಡಿ, ಆಲ್ರೆಡಿ ಮಲ್ಕೊಂಡು ಇದ್ದಾರೆ.
ಜಸ್ಟ್ ಒಂದೇ ಲೈನ್ ಇರೋದು ಗೈಸ್.
ಟೈಮು
ಜಸ್ಟ್ 6:30 ಆಗಿದೆ ಅನ್ಸುತ್ತೆ, 6:30 ಗೈಸ್.
ನೋಡಿ ಗೈಸ್, ಟೈಮು
6:45. ಸೊ ಇದು ಮೇನು ಅಮ್ಮನ ದರ್ಶನ ಮಾಡ್ಕೊಂಬಿಟ್ರೆ ಸಾಕು.
6:45. ಖುಷಿ ಆಗುತ್ತೆ. ಒಂದು 8 o'clock ಎಲ್ಲ ದರ್ಶನ ಆಗ್ಬಿಡುತ್ತೆ ಗೈಸ್.
ಆಗಲಿ, ಇನ್ನೊಂದೇ ಲೈನ್ ಇರೋದು, ಜಸ್ಟ್ ಅದು ಬೇಗ ಹೋಗ್ಬಿಡುತ್ತೆ. ಅದಕ್ಕೆ ವೇಟ್ ಮಾಡ್ತಾ.
ಜನ ನೋಡಿ ಗೈಸ್, ರಶ್ ಇಲ್ಲ ಅಂದ್ರೆ ಅಷ್ಟೊಂದು ರಶ್ ಇದ್ದಾರೆ ಜನ.
ಗೈಸ್, 7:30ಗೆ ಓಪನ್ ಆಗೋದಂತೆ ಟೆಂಪಲು. ಇನ್ನು 45 ನಿಮಿಷ 50 ನಿಮಿಷ ವೇಟ್ ಮಾಡಬೇಕು. ಸೊ ವೇಟ್ ಮಾಡೋಣ. ಒಂದೇ ಲೈನು, ನಾವು ಸೆಕೆಂಡ್ ಲೈನಲ್ಲಿ ಇದ್ದೀವಿ. ಸೊ ಬೇಗ ದರ್ಶನ ಆಗುತ್ತೆ I hope. ಖುಷಿ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಇದೇ ಫಸ್ಟ್ ಟೈಮು ನಾವು ಬೇಗನೆ ಟೆಂಪಲ್ಗೆ ಬಂದಿರೋದು ಚಾಮುಂಡಿ ಬೆಟ್ಟಕ್ಕೆ, ಆಷಾಢ ಮಾಸ ಅಂತ.
ಆಷಾಢ ಮಾಸ
Because ನನಗೆ ಬೇರೆ 10 o'clock duty ಇದೆ. ಸೊ 9 o'clock ಒಳಗಡೆ ಅಮ್ಮನ ದರ್ಶನ ಮಾಡ್ಕೊಬಿಟ್ರೆ ಬೇಗ ಬೇಗ ಹೋಗ್ಬೋದು ಅಲ್ವಾ?
ಅದ್ರಲ್ಲೂ ಶುಕ್ರವಾರ, ಅಯ್ಯೋ ಮೊದಲನೇ ಆಷಾಢ ಶುಕ್ರವಾರದಲ್ಲಿ ಜನಗಳನ್ನ ನೋಡಬೇಕು. ಸುಸ್ತಾಗಿ ಬಿದ್ದಿರೋದೇನು, ಎದ್ದಿರೋದೇನು, ಹತ್ತಿರೋದೇನು.
ಇವಾಗ ಸ್ವಲ್ಪ ಜನ ಕಡಿಮೆ ಆಗಿದ್ದಾರೆ. ಬಟ್ ಆಷಾಢ ಶುಕ್ರವಾರ ಕೊನೆ ಶುಕ್ರವಾರಕ್ಕಂತೂ ಫುಲ್ ರಶ್ ಆಗ್ತಾರೆ. ಇದೊಂದೇ ಇನ್ನೊಂದು ವಾರ ಅಷ್ಟೇ ಇರೋದು ಆಷಾಢ ಶುಕ್ರವಾರ. ಇದೇ ಕೊನೆ ವಾರ ಅನಿಸುತ್ತೆ ಗೈಸ್, ಅನ್ಸುತ್ತೇನು ಕೊನೆ ವಾರನೇ ಆಷಾಢ ಶುಕ್ರವಾರ. ಸೊ ಅದಕ್ಕೋಸ್ಕರ ಮೇ ಬಿ ಇನ್ನೊಂದು ಸ್ವಲ್ಪ ಇನ್ನೊಂದು 5 ದಿನಕ್ಕೆ ಆಷಾಢ ಶುಕ್ರವಾರ ಬರುತ್ತೆ. ಅವಾಗ ಹೆವಿ ರಶ್ ಆಗಿಬಿಡ್ತಾರೆ. ಅದಕ್ಕೋಸ್ಕರ ನಾವು ಸೋಮವಾರ ಆರಾಮಾಗಿ ಅಮ್ಮನ ದರ್ಶನ ಮಾಡೋಣ ಅಂದ್ಬಿಟ್ಟು ಬಂದಿದ್ವಿ. ಅದಕ್ಕೆ ಸ್ವಲ್ಪ ರಶ್ ಕಡಿಮೆ ಇದೆ
ಅಭಿನ ಎಬ್ಬರಿಸ್ತೀವಿ, ಅವನು ಎದ್ದೇ ಹೇಳಲಿಲ್ಲ, ನಿದ್ದೆ ಮಾಡ್ಕೊಂಡು ಮಲಗಿದ್ದ.
ಗೈಸ್. ನೋಡಿ ಎಲ್ಲ ಹಿಂದ್ಗಡೆ ಹೆಂಗೆ ಕೂತ್ಕೊಂಡೆಲ್ಲ ಮೊಬೈಲ್ ನೋಡ್ತಾ ಇದ್ದಾರೆ.
ಇಂಥವ್ರ ಕೈಯಲ್ಲಿ ಮೊಬೈಲ್ ಇಲ್ಲ ಅಂತ ಇಲ್ಲ ಗಾಯ್ಸ್, ಪ್ರತಿ ಒಬ್ಬರ ಕೈಯಲ್ಲೂ ಮೊಬೈಲ್ ಇದೆ.
ಅದರಲ್ಲೇ ಟೈಮ್ ಪಾಸ್ ಆಗಿಬಿಡುತ್ತೆ ನೋಡಿ. ಅಮ್ಮನ ದರ್ಶನ ಮಾಡೋಕ್ಕೆ ಬಂದು ಎಲ್ಲ ಮೊಬೈಲ್ ನೋಡ್ತಾ ಕೂತಿದ್ದಾರೆ. ನಾನು ಶೂಟ್ ಮಾಡ್ತಾ ಇದ್ದೀನಿ. ಬಟ್ ಖುಷಿ ಖುಷಿ ಆಗ್ತಾ ಇದೆ. ತುಂಬ ದಿನ ಆಗಿತ್ತು ಅಲ್ವಾ ನಾವು ಬೆಟ್ಟಕ್ಕೆ ಬಂದು. ಅದು ಸ್ಪೆಷಲಿ ನಮ್ಮ ಮನೆ ದೇವರು ಚಾಮುಂಡೇಶ್ವರಿ ಅಮ್ಮ.
ಅಮ್ಮನ್ ನೋಡಿ,
ಸೊ ಆಷಾಢ ಮಾಸದಲ್ಲಿ ನಾವು ನೋಡಲೇಬೇಕು ಅಮ್ಮನ ಅಂತ ಅಂದ್ಬಿಟ್ಟು ಶುಕ್ರವಾರ ಅಂತೂ ಬರೋದಕ್ಕಾಗಲ್ಲ ಗೈಸ್, ಅಷ್ಟು ರಶ್ ಇರುತ್ತೆ ನಮ್ಗೆ. ಅದಕ್ಕೆ ನಾವು ಸೋಮವಾರನೇ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಆ್ಯಕ್ಚುಲಿ ನೆನ್ನೆನೇ ಹೋಗಬೇಕಿತ್ತು, ಬಟ್ ನೆನ್ನೆನೂ ಪೋಸ್ಟ್ಪೋನ್ ಮಾಡಿಬಿಟ್ಟು ಇವತ್ತು ಅರ್ಲಿ ಮಾರ್ನಿಂಗ್ ಎದ್ದು ಬಂದ್ವಿ. ಸೊ ಫೈನಲಿ ಅಮ್ಮನ ದರ್ಶನ ಮಾಡೋಕ್ಕೆ ನಿಂತಿದ್ದೀವಿ. ಸೊ ಇನ್ನೊಂದು 45 ಮಿನಿಟ್ಸ್ ಅಮ್ಮಂದು ದರ್ಶನ ಆಗುತ್ತೆ ಇನ್ನು, ಯಾಕೆಂದರೆ ದೇವಸ್ಥಾನ ಓಪನ್ ಆಗಿಲ್ಲ, ವೇಟ್ ಮಾಡ್ಕೊಂಡು ನಿಂತಿದ್ದೀವಿ. ಸೊ ಸೆಕೆಂಡ್ ಲೈನಲ್ಲೇ ನಾವು ನಿಂತಿರೋದ್ರಿಂದ ಬೇಗ ದರ್ಶನ ಆಗಿಬಿಡುತ್ತೆ. ಜಸ್ಟ್ ಇನ್ನೊಂದು 1 ಅವರೆಲ್ಲ ಆಗಿಬಿಡುತ್ತೆ. ಬೇಗ ಆಗಿಬಿಟ್ರೆ ಸಾಕು. ಏನು ಅನಿಸ್ತಾ ಇದೆ, ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಅಮ್ಮನ್ ನೋಡಿದ ಮೇಲೆ ಹೇಳ್ತೀನಿ.
ಆ್ಯಕ್ಚುಲಿ ಗೈಸ್, ನಮ್ಮ ಮನೆ ದೇವ್ರು ಬಂದು ಚಾಮುಂಡೇಶ್ವರಿ ಅಮ್ಮ ಆಗಿರೋದ್ರಿಂದ ಇವರು ಚಿಕ್ಕ ವಯಸ್ಸಿಂದನೂ ಕೂಡ ಅಮ್ಮನ ಪ್ರಿಯ ಭಕ್ತೆ ನಮ್ಮ ಚಿನ್ನು ಬಂಗಾರಿ. Because ಅವರು ಚಿಕ್ಕ ವಯಸ್ಸಿಂದನೂ ಅಮ್ಮಂದು ವಿಗ್ರಹ ಮಾಡಿಸ್ಕೊಂಡು ಪೂಜೆ ಮಾಡ್ತಿದ್ದಾರೆ ನಮ್ಮ ಮನೇಲಿ. ಸೊ ನಿಮ್ಮ ಅಭಿಪ್ರಾಯ ಏನು? ನೀವು ನಮ್ಮ ಬೆಟ್ಟಕ್ಕೆ ಬಂದಿದ್ದೀರಾ, ಚಾಮುಂಡೇಶ್ವರಿ ಬೆಟ್ಟಕ್ಕೆ. ನಿಮ್ಮ ಅಮ್ಮನ ನೋಡಬೇಕು. ನಿಮ್ಮ ಅಮ್ಮನೇ ನಮಗೂ ಅಮ್ಮನೇ, ನಿಮಗೆ ಸ್ಪೆಷಲಿ ಜಾಸ್ತಿ ನಿಮಗೆ ಅವ್ರ ಮೇಲೆ ಲವ್ ಅಲ್ವಾ, ಅಮ್ಮನ ಮೇಲೆ. ಚಿಕ್ಕ ವಯಸ್ಸಿಂದ ಅವರು ಪ್ರಿಯ ಭಕ್ತಿ ಆಗಿರೋದ್ರಿಂದ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ನನಗೆ ಬುದ್ಧಿ ಯಾವಾಗ ಬಂತು ಆವಾಗಿಂದನೂ ಅಮ್ಮನ ವಿಗ್ರಹ ಇಟ್ಕೊಂಡು ನಾನು ಪೂಜೆ ಮಾಡ್ತಾಯಿದ್ದೀನಿ. ಅಮ್ಮ ಅಂದರೆ ನಂಗೆ ಬಹಳ ಪ್ರೀತಿ. ನಾನು ಏನು ಅಂದ್ಕೊಂಡಿದ್ದೀನೋ ಅಮ್ಮ ಪ್ರತಿಯೊಂದು ನನಗೆ ಕೊಟ್ಟಿದ್ದಾಳೆ. ಯಾರಿದ್ರೂ ಇಲ್ಲ ಅಂದ್ರೂ ಅಮ್ಮ ನನ್ನ ಜೊತೇಲಿದ್ದಾಳೆ. ನೋಡಿ ಗೈಸ್, ನಾನೊಂದು ಮಾತು ಹೇಳ್ತೀನಿ, ಈ ಮನುಷ್ಯರನ್ನ ನಂಬೋಕ್ಕಿಂತ ನೀ ದೇವ್ರನ್ನ ನಂಬಿ. ದೇವ್ರನ್ನ ನಂಬಿದ್ರೆ ಯಾವತ್ತೂ ದೇವರು ನಿಮ್ಮನ್ನು ನಮ್ಮನ್ನು ಕೈ ಬಿಡೋದಿಲ್ಲ.
ಕೈ ಬಿಡಲ್ಲ,
ಹಾಗಾಗಿ ದೇವ್ರನ್ನ ನಂಬಿ. ಒಳ್ಳೆಯವ್ರಿಗೆ ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಓಕೆ, ಬಟ್ ಒಂದು ಸಲ ದೇವರು ಕೈ ಹಿಡಿದ್ರೆ ಕೊನೆ ತನಕ ಖಂಡಿತ ಬಿಡಲ್ಲ. ಅದಕ್ಕೆ ನಾನೇ ಉದಾಹರಣೆ. ಈಗ ಅಮ್ಮನ ನಂಬಿ ತುಂಬ ಕಷ್ಟದಲ್ಲಿ ಬಂದಿದ್ದೀನಿ, ತುಂಬ ನೊಂದಿದ್ದೀನಿ. ಬಟ್ ಅಮ್ಮನ್ನ 21 ವರ್ಷದಿಂದ ನಾನು ಪೂಜೆ ಮಾಡ್ತಾಯಿದ್ದೀನಿ. ಬಟ್ ಅಮ್ಮ ನನ್ನ ಕೈ ಬಿಡಲಿಲ್ಲ. ಕಷ್ಟ ಎಲ್ಲ ಬಂತು, ನೋ ಪ್ರಾಬ್ಲಮ್. ಬಟ್ ಅಮ್ಮನ ನಂಬಿರೋದ್ರಿಂದ ನಾನು ತುಂಬ ಖುಷಿ ಖುಷಿಯಾಗಿದ್ದೀನಿ. ಅಮ್ಮ ನಾನು ಕೇಳಿದ್ದೆಲ್ಲ ಕೊಟ್ಟಿದ್ದಾಳೆ. ಹಾಗಾಗಿ ದೇವ್ರನ್ನ ನಂಬಿ, ಖಂಡಿತ ದೇವರು ಕೈ ಬಿಡಲ್ಲ. ತಕ್ಷಣ ಆಗಲಿಲ್ಲ ಅಂದ್ರೂ ಲೇಟಾಗಾದರೂ ಪರವಾಗಿಲ್ಲ, ಲೇಟೆಸ್ಟಾಗಿ ಎಲ್ಲ ಖಂಡಿತ ಸಿಕ್ಕೇ ಸಿಗುತ್ತೆ.
ಅದು ಸತ್ಯ ಗೈಸ್. ಆ್ಯಕ್ಚುಲಿ ನಾವು ದೇವರು ಒಂದು ಪಾಸಿಟಿವ್ ಎನರ್ಜಿ ಇದೆ, ದೇವರಿದ್ದಾರೆ ಅಷ್ಟೇ. ಒಳ್ಳೇದೆಲ್ಲಿದೆ ಅಲ್ಲಿ ಖಂಡಿತ ದೇವರು ಇರುತ್ತೆ. ಸೊ ನಾವು ಏನು ಅಂದ್ಕೊಂಡಿದ್ದೀವಿ ಅದನ್ನು ನಾವು ಮನಸ್ಸಲ್ಲಿ ಅಂದ್ಕೊಳ್ತಾ ಅದೇ ಕೆಲಸನ ನಾವು ಎಫರ್ಟ್ ಹಾಕೊಂಡು ನಾವು ಮುಂದೆ ಬಂದರೆ ಖಂಡಿತ ನಾವೇನು ಅಂದ್ಕೊಂಡಿದ್ದೀವಿ ಲೈಫಲ್ಲಿ ಸಕ್ಸಸ್ ಲೀಡ್ ಮಾಡಬೇಕು ಅಂತ, ಆ ಸಕ್ಸಸ್ ಕಾಣೇ ಕಾಣ್ತೀವಿ. ಅದಕ್ಕೆ ನಾವು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾವು ಕೆಲಸ ಮಾಡಬೇಕು. ಅಮ್ಮ ನಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಸೊ ನಿಮಗೂ ಕೂಡ ತಾಯಿ ಚಾಮುಂಡೇಶ್ವರಿ ಅಮ್ಮ, ಜಗನ್ಮಾತೆ, ಜಗಸ್ಥಿತೆ ದೇವಿ, ಪರಬ್ರಹ್ಮ ಸ್ವರೂಪಿಣಿ, ಪರಮೇಶಿ ಜಗನ್ಮಾತೆ ಆಗಿರುವ ತಾಯಿ ನಾಡ ದೇವತೆ ಚಾಮುಂಡೇಶ್ವರಿ ಅಮ್ಮ ನಿಮಗೆಲ್ಲರಿಗೂ ಒಳ್ಳೇದಾಗಲಿ. ನೀವೇನು ಅಂದ್ಕೊಂಡಿದ್ದೀರಾ ಗೈಸ್ ಅದೆಲ್ಲ ನಿಮಗೆ ಸಕ್ಸಸ್ ಆಗಲಿ ಅಂತ. ಬಾಯ್. ಬನ್ನಿ ಗೈಸ್, ಈಗ ಅಮ್ಮನ ದರ್ಶನ ಮಾಡ್ಕೊಂಡು ಬರೋಣ. ನೋಡಿ ಎಷ್ಟು ಸ್ನೋ ಅಂತ. ಅಮ್ಮ ಒಂದು ಗೋಪುರನೇ ಕಾಣಿಸ್ತಿಲ್ಲ, ದೇವಸ್ಥಾನದ ಗೋಪುರ, ಅಷ್ಟು ಮಂಜು ಗೈಸ್. ಎಷ್ಟು ಚೆನ್ನಾಗಿದೆ ಅಮ್ಮ ಚಾಮುಂಡೇಶ್ವರಿ ಅಮ್ಮ, ಚಾಮುಂಡೇಶ್ವರಿ ಅಮ್ಮ.
ನಾವು ಈಸಿಯಾಗಿ ಬಂದು.
ಗೈಸ್, ನಾವು ಬೇಗನೆ ಹೋದ್ವಿ, ಆದರೆ 7:30ಗೆ ಅದು ಅಂತ ಗೊತ್ತಿತ್ತು. ಆದರೆ ಏನು ಮಾಡಿಬಿಟ್ರು ಅಂದರೆ, ನಾವು ಧರ್ಮ ದರ್ಶನದಲ್ಲೇ ನಿಂತಿದ್ದು, ನಾವು ಟಿಕೆಟ್ ಕೊಟ್ಟೇನು ದರ್ಶನ ಮಾಡಿಲ್ಲ. ಆದರೆ ನಾವು ಬೇಗ ಬಂದರೂ ಏನು ಪ್ರಯೋಜನ, ಬೇಗ ದರ್ಶನನೇ ಆಗಲಿಲ್ಲ ನಮಗೆ. Because 7:30 ಆದಮೇಲೆ ಅಲ್ಲಿ 100 ರೂಪಾಯಿ ಟಿಕೆಟ್ ಕೊಡೋದು, 30 ರೂಪಾಯಿ ಟಿಕೆಟ್ ಕೊಡೋರ್ದೆಲ್ಲ ಗೇಟ್ ಓಪನ್ ಮಾಡಿಬಿಟ್ರು, ಎಲ್ಲ ಮಿಕ್ಸ್ ಆಗಿಬಿಟ್ರು. ಸೊ ಸ್ವಲ್ಪ ಡಿಲೇನೇ ಆಗಿಬಿಡ್ತು ಅಮ್ಮನ ದರ್ಶನ ಮಾಡೋದಕ್ಕೆ.
ಆದರೂ ನಮಗೆ ಖುಷಿನೇ ಆಯಿತು ಗೈಸ್, because ಅಮ್ಮನ ದರ್ಶನ ಮಾಡಿದ್ಮೇಲೆ ತುಂಬಾ ಸಮಾಧಾನ ಆಯಿತು. ಫೈನಲಿ ಅಮ್ಮನ್ನ ಕಣ್ ತುಂಬಿಸ್ಕೊಂಡ್ವಿ. ತುಂಬ ಚೆನ್ನಾಗಾಯಿತು ಮಾತ್ರ ದರ್ಶನ. ರಶ್ ಇದ್ದರೂ ಏನೂ ಮಾಡೋದಕ್ಕಾಗಲ್ಲ, ದೇವ್ರು ನೋಡಬೇಕು ಅಂತಂದರೆ ನಾವು ಕಾಯಲೇಬೇಕು ದೇವ್ರಿಗೋಸ್ಕರ. ಸೊ ಫೈನಲಿ ತುಂಬ ಚೆನ್ನಾಗಾಯಿತು ಗೈಸ್. ಆದರೆ ಶುಕ್ರವಾರ ಮಾತ್ರ ಇದಕ್ಕಿಂತ ತುಂಬ ರಶ್ ಇರುತ್ತೆ. ಯಾಕೆಂದರೆ ನಾವು ಹೋಗಿದ್ದೆ 5:30 6 ಗಂಟೆ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಹಾಗಾದರೂ ತುಂಬ ಜನ ಬಂದಿದ್ದರು. ಇನ್ನು ನಾವು ಹೊರಡೋ ಟೈಮಲ್ಲಿ 9 o'clock ಆಗಿತ್ತು. ಆ ಹೊರಡೋ ಟೈಮಲ್ಲಿ ಇನ್ನೂ ಜಾಸ್ತಿ ಜನ ಬಂದ್ಬಿಟ್ರು. ಆಫ್ಟರ್ 9 o'clock heavy rush ಆಯಿತು ಟೆಂಪಲ್ಲು. ಬಟ್ ಅಮ್ಮ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು ನನಗಂತೂ ತುಂಬಾ. ಸೊ ಆ ತಾಯಿ ಚಾಮುಂಡೇಶ್ವರಿ ಅಮ್ಮ, ನೀವೇನು ಅಂದ್ಕೊಂಡಿದ್ದೀರ ಗೈಸ್ ಅದನ್ನೆಲ್ಲ ಕೂಡ ನಿಮಗೆ ಕೊಡಲಿ, ನಿಮ್ಮ ಲೈಫ್ ಸಕ್ಸಸ್ ಆಗಲಿ, ನಿಮ್ಗೆ ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಟ್ಟು ನೀವು ನೆಮ್ಮದಿಯಾಗಿರಲಿ ಅಂತ ನಾನು ಕೇಳ್ಕೊತೀನಿ ಗೈಸ್. ತುಂಬ ಚೆನ್ನಾಗಾಯಿತು ಮಾತ್ರ ಈ ದಿನ. ಈ ವಿಡಿಯೋ ಇಷ್ಟ ಆಗಿದರೆ ಗೈಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಕಂಟೆಂಟ್ ಯಾವ ಥರ ಬೇಕು ಅಂತ ಹೇಳಿ ಅದನ್ನು ಕಮೆಂಟಲ್ಲಿ ಸೆಕ್ಷನ್ ತಿಳಿಸಿ. ನಾನು ಅದೇ ಥರ ವಿಡಿಯೋ ಮಾಡಿ ನಿಮಗೆಲ್ಲ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Take care all. Bye guys.